ಒಂದು ಕಾಡಲ್ಲಿ ಒಂದು ದೊಡ್ಡ ಕಾಡಿಮೆಗಳ ಗುಂಪಿರುತ್ತೆ ಅದರಲ್ಲಿ ಒಂದು ಯಂಗಾಗಿರೋಂಥ ಒಂದು ಕಾಡಿಮೆ ಇರುತ್ತೆ ಅದರ ಹೆಸರೇ ನಾನು ಅಂತ ಇಲ್ಲ ಅದಕ್ಕೆ ಅದರ ಅಪ್ಪ ಅಮ್ಮ ಒಂದು ಹೆಸರಿಟ್ಟಿದ್ದರು ಇಂದ್ರ ಅಂತ ಆದರೆ ಅದು ಇಂದ್ರ ಅನ್ನೋ ಹೆಸರು ನಾನು ಯಾಕೆ ಇಟ್ಕೊಳ್ಳಿ ನನ್ನ ಹೆಸರೇ ನಾನು ಅಂತ ಹೇಳಿಕೊಂಡು ಊರಾಡ್ತಾ ಇರುತ್ತೆ ಅದ್ರ ಗುಣನೇ ಹಾಗೆ ತುಂಬಾ ದುರಹಂಕಾರ ಇರುತ್ತೆ ಅದಕ್ಕೆ ಕಾಡಲ್ಲಿ ಅದು ಅತ್ಯಂತ ಶಕ್ತಿಶಾಲಿಯಾಗಿರುತ್ತೆ ಹಾಗಾಗಿ ನನ್ನನ್ನು ಸೋಲ್ಸೋರು ಯಾರೂ ಇಲ್ಲ ಅಂತ ಅದಕ್ಕೆ ತುಂಬಾ ಅಹಂಕಾರ ಇರುತ್ತೆ ತನ್ನಷ್ಟು ಶಕ್ತಿಶಾಲಿ ಯಾರೂ ಇಲ್ಲ ಅಂತ ಜಂಬದಿಂದ ಓಡಾಡ್ತಾ ಇರುತ್ತೆ ಕಾಡಲ್ಲಿರೋ ಎಲ್ಲ ಜೀವಿಗಳಿಗೂ ತೊಂದರೆ ಕೊಡೋದೇ ಅದರ ದೊಡ್ಡ ಕೆಲಸ ಪ್ರತಿದಿನವೂ ಎಲ್ಲ ಎಲ್ಲ ಪ್ರಾಣಿಗಳಿಗೂ ತೊಂದರೆ ಕೊಡ್ತಾ ಓಡಾಡಿಕೊಂಡು ತಿನ್ಕೊಂಡು ಕಾಲ ಕಳೆಯೋದು ಅದರ ದಿನಚರಿಯಾಗಿರುತ್ತೆ ಆ ಕಾಡೆಮೆಯ ತಂದೆ ತಾಯಿಯಾಗಲಿ ಸ್ನೇಹಿತರಾಗಲಿ ಯಾರು ಪ್ರಯತ್ನ ಪಟ್ಟರೂ ಅದರ ಅಹಂಕಾರನ ಕಡಿಮೆ ಮಾಡೋದಕ್ಕೆ ಸಾಧ್ಯನೇ ಆಗೋದಿಲ್ಲ ಹೀಗೆ ಅದು ಒಂದಿನ ಮರದಲ್ಲಿರೋ ಸೊಪ್ಪನ್ನು ಕಿತ್ತು ಕಿತ್ತು ಇರುತ್ತೆ ಹೀಗಿರಬೇಕಾದ್ರೆ ಆ ಮರದಲ್ಲಿ ಒಂದು ಅಳಿಲಿರುತ್ತೆ ಆ ಅಳಿಲು ತನ್ನ ಸಂಸಾರದೊಡನೆ ಅಲ್ಲಿ ಜೀವನ ಮಾಡ್ತಾ ಇರುತ್ತೆ ಆ ಕಾಡಿಗೆ ಆ ಅಳಿಲೇ ಡಾಕ್ಟ್ರಾಗಿರುತ್ತೆ ಯಾವ ಏನು ತೊಂದರೆ ಆದರೂ ಕೂಡ ಅದು ತುಂಬ ಪ್ರೀತಿಯಿಂದ ಚಿಕಿತ್ಸೆ ಕೊಟ್ಟು ಅದನ್ನು ವಾಸಿ ಮಾಡ್ತಾ ಇರುತ್ತೆ ಕಾಡಲ್ಲಿರೋ ಗಿಡಮೂಲಿಕೆಗಳನ್ನೆಲ್ಲ ತಗೊಂಡು ಪ್ರಾಣಿಗಳಿಗೆ ಚಿಕಿತ್ಸೆ ಕೊಡೋದು ಅದ್ರ ಕೆಲಸ ಅಂಥ ಒಂದು ಡಾಕ್ಟರ್ ಅಳಿಲಿರುವಂಥ ಮರದಲ್ಲಿ ಈ ಎಮ್ಮೆ ಸೊಪ್ಪನ್ನು ಮುರ್ಕೊಂಡು ಮೇಯ್ತಾ ಇರುತ್ತೆ ಆ ಹಳಿ ಗೂಡನ್ನು ಅದು ನೋಡಿದ್ರೂ ಅಲ್ಲಿ ರೆಂಬೆಗಳನ್ನು ಇರುತ್ತೆ ಆಗ ಆ ಅಳಿಲು ಹೊರಗೆ ಬಂದು ಕೇಳ್ಕೊಳ್ಳುತ್ತೆ ನೋಡಪ್ಪ ನನ್ನ ಗೂಡಿಯಲ್ಲಿದೆ ದಯವಿಟ್ಟು ಇಲ್ಲಿಂದ ದೂರ ಹೋಗಿ ಅಲ್ಲೆಲ್ಲಾದರೂ ಹುಲ್ಲನ್ನು ಮೇಯಿ ಅಂತ ಬೇಡ್ಕೊಳ್ಳುತ್ತೆ ಆದರೆ ಕಾಡೆಮ್ಮೆ ಕೇಳ್ತಾ ಇಲ್ಲ ಏ ನನ್ನಂಥ ಪ್ರಾಣಿಗೆ ನೀನೇನು ಈ ರೀತಿ ಬಂದು ನೆಚ್ಚರ್ ಕೊಡ್ತಾ ಇದೆಯಾ ಹೋಗಾಚೆ ಅಂತ ಬೈದ್ಬಿಟ್ಟು ಅದೇ ಮರದಲ್ಲಿ ಮತ್ತೆ ಕಂಟಿನ್ಯೂ ಮಾಡುತ್ತೆ ಮೇಯೋದನ್ನು ಹೀಗೆ ರಂಬೆಗಳು ಮುರಿಯುವಾಗ ಅಳಿಲಿನ ಗೂಡು ಕೂಡ ಮುರಿದು ಕೆಳಗಡೆ ಆ ಅಳಿಲು ತುಂಬ ದುಃಖದಿಂದ ಆಳ್ತಾ ಇರುತ್ತೆ ಹೀಗೆ ಮತ್ತೆ ಅದು ನಡ್ಕೊಂಡು ಹೋಗ್ತಾ ಇದ್ದಾಗ ಕಾಡಲ್ಲಿ ಒಂದು ಹೋಟೆಲ್ ಕಾಣಿಸುತ್ತೆ ಆ ಹೋಟೆಲ್ನ ನಡೆಸ್ತಾ ಇರೋದು ಒಂದು ಮೊಲ ಆ ಮೊಲ ಒಂದು ಬೋರ್ಡ್ ಹಾಕಿರುತ್ತೆ ಊಟಕ್ಕೆ ಹತ್ತು ರೂಪಾಯಿ ಹೊಟ್ಟೆ ತುಂಬ ತಿನ್ನೋದಕ್ಕೆ ಇಪ್ಪತ್ತು ರೂಪಾಯಿ ಅಂತ ಇದು ಹೊಟ್ಟೆ ತುಂಬ ತಿನ್ನಬೇಕು ಹೇಳಿ ಆ ಮೊಲದ ಹೋಟೆಲ್ಗೆ ಹೋಗುತ್ತೆ ಅಲ್ಲಿರೋ ಎಲ್ಲ ಆಹಾರನೂ ಚೆನ್ನಾಗಿ ತಿನ್ನತ್ತೆ ಇಲ್ಲ ನನಗಿನ್ನೂ ಹೊಟ್ಟೆ ತುಂಬಿಲ್ಲ ಇನ್ನೂ ತೊಗೊಂಬ ಇನ್ನೂ ತೊಗೊಂಬ ಅಂತ ಆ ಮೊಲಕ್ಕೆ ತೊಂದರೆ ಕೊಡೋಕ್ಕೆ ಶುರು ಮಾಡುತ್ತೆ ಆ ಮೊಲ ಇಟ್ಟಿರೋದು ಪುಟ್ಟ ಹೋಟೆಲು ಅದು ಎಷ್ಟು ಸಾಕಾಗುತ್ತೋ ಅಷ್ಟನ್ನೆಲ್ಲ ತಂದು ತಂದು ಕೊಡುತ್ತೆ ಆದರೂ ಈ ಕಡಿಮೆ ಹೊಟ್ಟೆ ತುಂಬಿಲ್ಲ ಅಂತಲೇ ಹೇಳ್ತಾ ಇರುತ್ತೆ ಕಡೆಗೆ ಹೋಟೆಲಲ್ಲಿರೋ ಎಲ್ಲ ಐಟಮ್ಗಳು ಖಾಲಿಯಾಗಿ ಹೋಗಿ ಮತ್ತು ಇದು ನನಗಿನ್ನೂ ಹೊಟ್ಟೆ ತುಂಬಿಲ್ಲ ಹೊಟ್ಟೆ ತುಂಬ ತಿನ್ನೋಕ್ಕೆ ಇಪ್ಪತ್ತು ರೂಪಾಯಿ ಅಂತ ಬೋರ್ಡ್ ಹಾಕಿದೆಯಲ್ಲ ನಾನು ಇಪ್ಪತ್ತು ರೂಪಾಯಿ ಕೊಡ್ತೀನಿ ನನಗೆ ಹೊಟ್ಟೆ ತುಂಬ ಕೊಡಲೇಬೇಕು ನೀನು ಅಂತ ಹಠ ಮಾಡುತ್ತೆ ಹೀಗೆ ಇರಬೇಕಾದ್ರೆ ಆ ಮೊಲದ ಸ್ನೇಹಿತ ಜಿಂಕೆ ಬರುತ್ತೆ ಇಲ್ಲೇನೋ ತೊಂದರೆ ನಡೀತಾ ಇದೆ ಅಂಥೇಳಿ ಅದು ಹೋಗಿ ಮೊಲಾನ ಕೇಳುತ್ತೆ ಏನಾಯಿತು ಅಂತ ಆಗ ಮೊಲ ಹೇಳುತ್ತೆ ನೋಡು ಈ ರೀತಿ ತೊಂದರೆ ಇದೆ ಈ ಕಾಡೆಮ್ಮೆ ನನಗೆ ಅಂತ ಹೇಳುತ್ತೆ ಹಾಗಾದರೆ ನೀವು ಹೋಟ್ಲಲ್ಲಿರೋ ಎಲ್ಲ ಐಟಮ್ಗಳು ಖಾಲಿ ಆಗೋಯ್ತಾ ಏನು ಉಳ್ದಿಲ್ವಾ ಅಂತ ಕೇಳುತ್ತೆ ಆಗ ಒಂದು ಸ್ವಲ್ಪ ಹಾಲು ಉಳಿದಿದೆ ಅದರಲ್ಲೆಲ್ಲ ತುಂಬ ಕೆನೆ ಇದೆ ಅದು ಮಾತ್ರನೇ ಉಳ್ದಿರೋದು ಅಂತ ಹೇಳುತ್ತೆ ಆಗ ಜಿಂಕೆ ಒಂದು ಉಪಾಯ ಮಾಡುತ್ತೆ ಆ ಹಾಲಿನ ಹಾಲಲ್ಲಿರೋಕೆನೇನ ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡಿ ತಗೊಂಡು ಹೋಗಿ ಅದಕ್ಕೆ ಕೊಡೋಕೆ ಹೇಳುತ್ತೆ ಕೊಡೋವಾಗ ಆ ಕಾಡಮ್ಮೆಗೆ ಹೇಳುತ್ತೆ ಏನಿದು ಈ ಥರ ಇದೆ ಅಂತ ಆದರೆ ಅದು ಹೇಳುತ್ತೆ ಇದರ ಹೆಸರು ಈ ತಿಂಡಿ ಹೆಸರೇ ಹೊಟ್ಟೆ ತುಂಬ ಅಂತ ಹೇಳುತ್ತೆ ಈ ಏನೋ ಹೆಸರು ಏನಾದರೂ ಏನು ಅಂತೇಳಿ ಅದು ಚೆನ್ನಾಗಿ ತಿನ್ಬಿಡುತ್ತೆ ಅದಾದಮೇಲೆ ನನಗಿನ್ನೂ ಹೊಟ್ಟೆ ತುಂಬಿಲ್ಲ ತಗೊಂಬ ಅನ್ನತ್ತೆ ಆಗಮ ಹೇಳುತ್ತೆ ನೀನು ಈಗ ತಾನೆ ತಿಂದ್ಯಲ್ಲ ಅದೇ ಹೊಟ್ಟೆ ತುಂಬ ನಾನು ಹಾಕಿರೋ ಬೋರ್ಡಿಗೆ ಅದೇ ಅರ್ಥ ಕೊಡು ಇಪ್ಪತ್ತು ರೂಪಾಯಿ ಅಂತೇಳಿ ಇಸ್ಕೊಳ್ಳುತ್ತೆ ತನ್ನ ಹೊಟ್ಟೆನ ಹಾಗೆ ರಕ್ಷಣೆ ಮಾಡ್ಕೊಳ್ಳುತ್ತೆ ಮತ್ತು ಆ ಕಾಡೆಮ್ಮೆ ಕಾಡಲ್ಲಿ ನಡ್ಕೊಂಡು ಹೋಗ್ತಾ ಇರುತ್ತೆ ಆಗ ಅಲ್ಲೊಂದು ಟಿಟ್ಟಿ ಭಾ ಅಕ್ಕಿ ಒಂದು ನೆಲದ ಮೇಲೆ ಮೊಟ್ಟೆ ಇಟ್ಟಿರುತ್ತೆ ಆ ಪಕ್ಷಿ ಯಾವಾಗಲೂ ನೆಲದ ಮೇಲೇ ಮೊಟ್ಟೆ ಇಟ್ಟು ಮರಿ ಮಾಡೋದು ಆ ಕಾಡೆಮ್ಮೆ ಅದೇ ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇರುತ್ತೆ ಆಗ ಟಿಟ್ಟಿಬ್ಬ ಅಕ್ಕಿ ಬಂದು ಬೇಡ್ಕೊಳ್ಳುತ್ತೆ ಇಲ್ಲಿ ನನ್ನ ಗೂಡಿದೆ ಈ ದಾರಿಯಲ್ಲಿ ದಯವಿಟ್ಟು ನೀನು ಬೇರೆ ದಾರಿಯಲ್ಲಿ ಹೋಗು ಅಂತ ಹೇಳುತ್ತೆ ಆದರೆ ಕಾಡೆಮ್ಮೆ ಕೇಳುತ್ತಾ ಇಲ್ಲ ಏ ನನಗೆ ನೀನು ಬುದ್ಧಿ ಹೇಳ್ತೀಯ ಅವಾಗ ಕಡೆ ಅಂಥೇಳಿ ಬೈದು ಕಳಿಸ್ಬಿಟ್ಟು ಅದ್ರ ಗೂಡಿನ ಮೇಲೆ ನಡ್ಕೊಂಡು ಹೋಗಿಬಿಡುತ್ತೆ ಅದರಲ್ಲಿ ಇದ್ದಿದ್ದ ಮೊಟ್ಟೆಗಳೆಲ್ಲ ಓಡೋದು ಚೂರು ಚೂರಾಗಿ ಹೋಗುತ್ತೆ ಆಗ ಟಿಟ್ಟಿಬ್ಬ ಅಕ್ಕಿ ಜೋರಾಗಿ ಅಳ್ತಾ ಕಣ್ಣೀರು ಹಾಕೊಂಡು ಕೂತ್ಕೊಂಡಿರುತ್ತೆ ಅದು ಅಳ್ತಾ ಇದ್ದಾಗ ಅದರ ಆತ್ಮೀಯ ಸ್ನೇಹಿತರು ಬರ್ತಾರೆ ಅದು ಯಾರಪ್ಪ ಅಂತಂದರೆ ಒಂದು ಕಪ್ಪೆ ಮತ್ತೊಂದು ಲೊಣ ಅವೆರಡೂ ಬಂದ್ಬಿಟ್ಟು ಯಾಕೆ ಅಳ್ತಾ ಇದೆಯಾ ಅಕ್ಕಿ ಏನಾಯಿತು ಅಂತ ಕೇಳ್ತವೆ ಆಗ ಅದು ತನ್ನ ಒಡೆದೋಗಿರೋ ಮೊಟ್ಟೆಗಳನ್ನೆಲ್ಲ ತೋರಿಸುತ್ತೆ ಅಯ್ಯೋ ಪಾಪ ಇಂಥ ಸ್ಥಿತಿಗೆ ಯಾರು ಕಾರಣ ಅಂತ ಕೇಳ್ತವೆ ಆಗ ಅದು ಆ ಕಾಡೆಮ್ಮೆಯನ್ನು ತೋರಿಸುತ್ತೆ ಆಗ ಮೂರು ಸ್ನೇಹಿತರು ಸೇರಿ ಹೀಗಾದರೂ ಮಾಡಿ ಆ ಕಾಡೆಮ್ಮೆಗೆ ಬುದ್ಧಿ ಕಲಿಸ್ಬೇಕು ಅಂತ ಡಿಸೈಡ್ ಮಾಡ್ತವೆ ಆದರೆ ಆ ಕಾಡಿಮ್ಮೆ ಅಷ್ಟು ದೊಡ್ಡದಾದಂಥ ಪ್ರಾಣಿ ಅದಕ್ಕೆ ಪುಟ್ಟ ಪುಟ್ಟ ಪ್ರಾಣಿಗಳು ಹೇಗೆ ಬುದ್ಧಿ ಕಲ್ಸಕ್ಕೆ ಸಾಧ್ಯ ಶಕ್ತಿಗಿಂತ ಯುಕ್ತಿ ಲೇಸು ಅಂತ ಹೇಳ್ತಾರಲ್ಲ ಹಾಗಾಗಿ ಇವುಗಳು ತಮ್ಮ ಬುದ್ಧಿ ಉಪಯೋಗಿಸ್ತವೆ ಆ ಟಿಟ್ಟಿಬ ಹಾಕಿ ಹಾರಿ ಹೋಗಿ ಆ ಕಾಡಿಮೆ ಎರಡೂ ಕಣ್ಣುಗಳಿಗೂ ಚೆನ್ನಾಗಿ ಕುಟುಂಬ ಗಾಯ ಮಾಡಿಬಿಡುತ್ತೆ ಮತ್ತು ಕೆಲವು ದಿನಗಳಲ್ಲಿ ನೊಣ ಇರುತ್ತಲ್ಲ ಆ ಗಾಯದ ಮೇಲೆ ಕೂತ್ಕೊಂಡು ಕೂತ್ಕೊಂಡು ಆ ಗಾಯ ನಿನ್ನೂ ದೊಡ್ಡದಾಗೋ ಹಾಗೆ ಮಾಡಿ ಎರಡು ಕಣ್ಣನ್ನು ಕುರುಡು ಮಾಡಿಬಿಡುತ್ತೆ ನೆಕ್ಸ್ಟು ಆ ಕಪ್ಪೆ ಹೋಗಿ ಅದು ಒಂದು ದೊಡ್ಡ ಹಾಳು ಬಾವಿಯಲ್ಲಿ ನೀರೇ ಇರೋದಿಲ್ಲ ಅಂತ ಒಂದು ಬಾವಿಯಲ್ಲಿ ಕೂತ್ಕೊಂಡು ಕೂಗ್ತಾ ಇರುತ್ತೆ ಆಗ ಈ ಕಾಡಮಿಗೆ ಬಾಯ ಹಾರ್ಕೆ ಆಗುತ್ತೆ ಬಾಯಿ ಆದಾಗ ಆ ಕಪ್ಪೆ ಕೂಗು ಸದ್ದನ್ನೇ ಕೇಳಿಸ್ಕೊಂಡು ಹೋಗುತ್ತೆ ಕಪ್ಪೆ ಕೂಗ್ತಾ ಇದೆ ಅಂದಮೇಲೆ ಆ ಜಾಗದಲ್ಲಿ ನೀರು ನೀರಿರಲೇಬೇಕು ಅನ್ನೋದು ಅದರ ಯೋಚನೆ ಆಗಿತ್ತು ಹೋಗಿ ಆ ದೊಡ್ಡ ಹಾಳು ಬಾವಿಯೊಳಗಡೆ ಬಿದ್ದೋಗ್ಬಿಡುತ್ತೆ ಆಗ ಎಲ್ಲ ಪ್ರಾಣಿಗಳು ಬಂದು ಆ ಗಾಡಿ ಮೇನ ಅಲ್ಲೇ ಕುಂದಾಕ್ಬಿಡಬೇಕು ಅಂತ ಬರ್ತವೆ ಆಗ ಅದು ಎಲ್ಲ ಪ್ರಾಣಿಗಳಲ್ಲೂ ಬೇಡ್ಕೊಳ್ಳುತ್ತೆ ನನ್ನ ಅಹಂಕಾರದಿಂದ ನಾನಿವತ್ತು ಬುದ್ಧಿ ಕಲ್ತಿದ್ದೀನಿ ಇನ್ಮೇಲೆ ಯಾವತ್ತೂ ಅಹಂಕಾರದಿಂದ ನಡ್ಕೊಳ್ಳೋದಿಲ್ಲ ಯಾವ ಪ್ರಾಣಿಗಳಿಗೂ ತೊಂದರೆ ಕೊಡೋದಿಲ್ಲ ಅಂತ ತುಂಬ ಬೇಡಿಕೊಳ್ಳುತ್ತೆ ಆಗ ಎಲ್ಲ ಪ್ರಾಣಿಗಳು ಆಯಿತು ನಿನ್ನ ನೀವತ್ತು ಕ್ಷಮಿಸಿದ್ದೀವಿ ಮತ್ತೊಮ್ಮೆ ಯಾವತ್ತು ಹೀಗೆ ನಡ್ಕೋಬೇಡ ಅಂತ ಹೇಳ್ತವೆ ಮತ್ತು ಆ ಹಾಳು ಬಾವಿಯಿಂದ ಅದನ್ನು ತನ್ನ ಗಾಡಿ ಗುಂಪೆಲ್ಲ ಬಂದು ರಕ್ಷಣೆ ಮಾಡುತ್ತೆ ಆ ಸಮಯದಲ್ಲಿ ಅದಕ್ಕೆ ತುಂಬ ಹೊಟ್ಟೆ ಹಸಿತಾ ಇರುತ್ತೆ ಹೋಟೆಲಲ್ಲಿ ಕೆಲಸ ಮಾಡ್ತಿತ್ತಲ್ಲ ನಮ್ಮ ಮೊಲ ಅದು ಬಂದ್ಬಿಟ್ಟು ಅದಕ್ಕೆ ಊಟ ಕೊಡುತ್ತೆ ಅದು ಮರದಿಂದ ಗೂಡನ್ನೆಲ್ಲ ಬೀಳ್ಸಿತ್ತಲ್ಲ ಅಳಿಲು ಅದು ಬಂದು ಅದಕ್ಕೆ ಕಣ್ಣಿಗೆ ಚಿಕಿತ್ಸೆ ಮಾಡಿ ಕಣ್ಣನ್ನು ವಾಸಿ ಮಾಡುತ್ತೆ ಈ ಕಥೆಯ ನೀತಿ ಏನಪ್ಪ ಅಂತಂದರೆ ದುರಹಂಕಾರಕ್ಕೆ ಯಾವತ್ತಿದ್ರೂ ದುಷ್ಫಲವೇ ಸಿಗೋದು ಅಂತ ಮತ್ತಷ್ಟು ಕಥೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಕಿನ್ನರಕ ಯೂಟ್ಯೂಬ್ ಚಾನಲ್